Welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಏಳು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಹೊಸಬರಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸುಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಏಕೆಂದರೆ ಅವರು ಕೂಡ ಕೆಲಸಕ್ಕೆ ಅಪ್ಲೈ ಮಾಡಲಿಕ್ಕೆ ನೀವು ಸಹಾಯ ಮಾಡಿ ಕೊಡ್ಬೋದು. ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ ಓಕೆ ಫ್ರೆಂಡ್ಸ್, ಮೊದಲನೇ ಉದ್ಯೋಗ ನಿಮಗೆ Univi India ಸಾಫ್ಟೆಕ್ಕು. ಇದು ಬೆಂಗಳೂರು ಬೆಂಗಳೂರಿನ ಎಲ್ಲೆಡೆ. ಸ್ಯಾಲರಿ ನಿಮಗೆ ಹದಿನಾರು ಸಾವಿರದ ಎಂಟುನೂರು ಟೇಕ್ ಹೋಮ್, ಮತ್ತು ಒಂದು ಸಾವಿರ ಹಾಜರಾತಿ ಬೋನಸ್ ಕೂಡ ಕೊಡ್ತಾರೆ, ಮತ್ತು ಸಾವಿರ ರೂಪಾಯಿ ಮಾಸಿಕ ಇನ್ಸೆಂಟಿವ್ ಕೂಡ ಇದೆ. ಒಟ್ಟು ನಿಮಗೆ ಹದಿನೆಂಟು ಸಾವಿರದ ಒಂಬೈನೂರು ಪ್ಲಸ್ ಇ ಎಸ್ ಐ ಮತ್ತು ಪಿ ಎಫ್ ಎರಡು ಕೂಡ ಸಿಗುತ್ತೆ. ಹಾಗೆ ಇಲ್ಲಿ ಮೇಲ್ ಮತ್ತು ಫೀಮೇಲು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಕ್ವಾಲಿಫಿಕೇಷನು ಎಸ್ ಎಲ್ ಸಿ ಅಂದರೆ ಹತ್ತನೇ ತರಗತಿ ಮತ್ತು ಅದಕ್ಕಿಂತ ಜಾಸ್ತಿ ಆದವರು. ಶಿಫ್ಟುಗಳು ರೊಟೇಷನ್ ಶಿಫ್ಟುಗಳು ಕೂಡ ಇದರಲ್ಲಿ ಅವೈಲೇಬಲ್ ಇದೆ. ಓಕೆ, ಹಾಗೆ ನಿಮಗೆ ಈ ಮಾಹಿತಿ ಇಷ್ಟವಾದರೆ ದೂರವಾಣಿ ಸಂಖ್ಯೆ ನೋಟ್ ಮಾಡಿಕೊಳ್ಳಿ: ಏಳು ಮೂರು ಮೂರು ಎಂಟು ಐದು ನಾಲ್ಕು ಎರಡು ನಾಲ್ಕು ಒಂದು ಎಂಟು ಈ ನಂಬರನ್ನು ಸಂಪರ್ಕಿಸಬಹುದು. ಹಾಗೆ ಎರಡನೇ ಉದ್ಯೋಗ Muthoot Finance Limited. ಇದು ಇಂಟರ್ವ್ಯೂ ಸ್ಥಳ ಜಯನಗರ. ನಿಮಗೆ ಬೇಕಿದ್ದರೆ ಲಿಂಕು ಕೂಡ ಕೊಡ್ತಾ ಇದ್ದೀನಿ, ನೀವು ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು. ಹುದ್ದೆ Field Sales Executive, qualification S L C, ಹತ್ತನೇ ತರಗತಿ ಅದಕ್ಕಿಂತ ಜಾಸ್ತಿ. ಇಲ್ಲಿ ಪುರುಷರು ಮಾತ್ರ ಬೇಕಂತ ಹೇಳಿದ್ದಾರೆ. ಅನುಭವ ಫ್ರೆಷರ್ಸು ಅಥವಾ ಎಕ್ಸ್ಪೀರಿಯನ್ಸ್ ಇದ್ದ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಸ್ಥಳ ಬೆಂಗಳೂರು. ವೇತನ ಇಪ್ಪತ್ತು ಸಾವಿರ. C T C, P F ಮತ್ತು ಇ ಎಸ್ ಐ ಮತ್ತು ಆಕರ್ಷಕ ಇನ್ಸೆಂಟಿವ್ ಇದೆಲ್ಲ ಕೊಡ್ತಾರೆ ಕೊಡ್ತಾ ಇದ್ದಾರೆ. ಬೈಕ್ ಅಗತ್ಯವಿಲ್ಲ. ಜಾಸ್ತಿಯಾಗಿ ಕೆಲಸದಲ್ಲಿ ಬೈಕ್ ಕೇಳ್ತಾ ಇದ್ದಾರೆ, ಇಲ್ಲಿ ಬೈಕ್ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಓಕೆ, ಹಾಗೆ ನಿಮಗೆ ಇದು ಆ ಸೇಲ್ಸ್ ಕ್ಷೇತ್ರದಲ್ಲಿ ನಿಮಗೆ ಆಸಕ್ತಿ ಇದ್ದರೆ ದೂರವಾಣಿ ಸಂಖ್ಯೆನ ನೋಟ್ ಮಾಡ್ಕೊಳ್ಳಿ: ಏಳು ಆರು ಏಳು ಆರು ನಾಲ್ಕು ಎರಡು ನಾಲ್ಕು ಏಳು ಒಂದು ಮೂರು. ಓಕೆ, ಹಾಗೆ ನಿಮಗೆ ಮೂರನೇ ಉದ್ಯೋಗ Peregrine Guarding Private Limited. Okay, ಇದು Security Guard. ಮೂರು ಹುದ್ದೆಗಳು ಖಾಲಿ ಇವೆ. ಕೆಲಸ ಸಮಯ ಹನ್ನೆರಡು ಗಂಟೆ, ತಿಂಗಳಿಗೆ ಇಪ್ಪತ್ತಾರು ದಿವಸ, ಅಂದರೆ ವಾರದ ರಜೆ ಕೂಡ ಇದೆ ನಿಮಗೆ. ಸಂಬಳ ಇಲ್ಲಿ ಇಪ್ಪತ್ತ ಆರು ಸಾವಿರ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ನಿಮಗೆ E S I, P F, ವಾರದ ರಜೆ ಮತ್ತು ವಾರ್ಷಿಕ ಬೋನಸ್ ಕೂಡ ಇದೆ. ಓಕೆ, ದಿನಕ್ಕೆ ಮೂರು ಬಾರಿ ಊಟ ಕೂಡ ನಿಮಗೆ ಕೊಡ್ತಾ ಇದ್ದಾರೆ. ಮತ್ತು ನಿಮಗೆ ಹತ್ತನೇ ತರಗತಿ ಪಾಸಾಗಿರಬೇಕು ಅಥವಾ ಅದಕ್ಕಿಂತ ಜಾಸ್ತಿ. ಮತ್ತು ಇಲ್ಲಿ ಎತ್ತರ ಐದು ಪಾಯಿಂಟ್ ಐದು ಅಡಿ ಎತ್ತರ, ಅದಕ್ಕಿಂತ ಜಾಸ್ತಿ ಇದ್ದರೂ ಪರವಾಗಿಲ್ಲ. ಓಕೆ, ಮತ್ತು ನಿಮಗೆ ಇಲ್ಲಿ ಇಂಗ್ಲೀಷು, ಹಿಂದಿ, ಕನ್ನಡ ಭಾಷೆ ಗೊತ್ತಿರಬೇಕು. ಅನುಭವ ಒಂದು ವರ್ಷದ ಎಕ್ಸ್ಪೀರಿಯನ್ಸ್ ಆದರೂ ಇರಬೇಕು. ಸ್ಥಳ M G road, U V U B city apartment duty ಇದು. ಓಕೆ, ನಿಮಗೆ ಇಲ್ಲಿ ವಿಸಿಟ್ ಮಾಡಿದ್ರೆ ಈ ಕೆಲಸ ನಿಮಗೆ ಇಷ್ಟ ಆದರೆ, ಬೆಂಗಳೂರಿನಲ್ಲಿ ಇಲ್ಲಿ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ದೂರವಾಣಿ ಸಂಖ್ಯೆನ ನೋಟ್ ಮಾಡ್ಕೊಳ್ಳಿ. ಓಕೆ, ಒಂಬತ್ತು ಸೊನ್ನೆ ಎಂಟು ಮೂರು ಮೂರು ಏಳು ನಾಲ್ಕು ಆರು ಒಂಬತ್ತು ಮೂರು. ಓಕೆ, ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಕಸ್ಟಮರ್ ಸರ್ವಿಸು ಬಿಸ್ನೆಸ್ ಎಕ್ಸಿಕ್ಯೂಟಿವ್. ಇದು ಮಹಿಳೆಯರಿಗೆ ಮಾತ್ರ, ಕನ್ನಡ ಮಾತನಾಡುವಂಥ ಮಹಿಳೆಯರು ಬಿಸ್ನೆಸ್ ಎಕ್ಸಿಕ್ಯೂಟಿವ್ ಕೆಲಸಕ್ಕೆ ಬೇಕು. ವಯಸ್ಸು ಹದಿನೆಂಟರಿಂದ ನಲವತ್ತು ವರ್ಷ. ಕೆಲಸದ ದಿನ ವಾರದಲ್ಲಿ ಆರು ದಿವಸದ ಕೆಲಸ, ಅಂದರೆ ಸೋಮವಾರ ರಜೆ ಕೊಡ್ತಾ ಇದ್ದಾರೆ ಇಲ್ಲಿ. ಓಕೆ, ಸಮಯ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಏಳು ಮೂವತ್ತರವರೆಗೆ ಕೆಲಸದ ಸಮಯ ಇರುತ್ತೆ. ಮತ್ತು ವೇತನ ಹದಿನೇಳು ಸಾವಿರದಿಂದ ಇಪ್ಪತ್ತೈದು ಸಾವಿರ ಸಂಬಳ ಮತ್ತು ಇನ್ಸೆಂಟಿವ್ ಕೂಡ ಕೊಡ್ತಾರೆ. ಇಲ್ಲಿ ಅರ್ಹತೆಗಳು ಫ್ರೆಷರ್ಸು ಅಥವಾ ಎಕ್ಸ್ಪೀರಿಯನ್ಸ್ ಇದ್ದ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ನಿಮಗೆ ಆಸಕ್ತಿ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಆರು ಮೂರು ಆರು ಒಂಬತ್ತು ಸೊನ್ನೆ ಎಂಟು ಒಂಬತ್ತು ಒಂದು ಏಳು ಎರಡು ಈ ನಂಬರನ್ನು ಸಂಪರ್ಕಿಸಬಹುದು. ಓಕೆ, ಹಾಗೆ ನಿಮಗೆ ಐದನೇ ಉದ್ಯೋಗ ಇದು ಮಂಗಳೂರಿನಲ್ಲಿ ಸಹಾಯಕರು ಬೇಕಂತ ಹೇಳಿದ್ದಾರೆ. ಕಂಪನಿ ಸೈನ್ ಬೋರ್ಡು ತಯಾರಿಕಾ ಸಂಸ್ಥೆ, ಅತ್ತಾವರ, ಮಂಗಳೂರು. ಕೆಲಸ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಏಳು ಮೂವತ್ತು. ಓಕೆ, ಸ್ಯಾಲರಿ ಹದಿಮೂರು ಸಾವಿರದಿಂದ ಹದಿನೈದು ಸಾವಿರ ತನಕ ಸಂಬಳ. ಓಕೆ, ಕೆಲಸ ಇಷ್ಟವಾದರೆ ದೂರವಾಣಿ ಸಂಖ್ಯೆನ ನೋಟ್ ಮಾಡಿಕೊಳ್ಳಿ, ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಏಳು ನಾಲ್ಕು ಸೊನ್ನೆ ಏಳು ಈ ನಂಬರನ್ನು ಸಂಪರ್ಕಿಸಬಹುದು. ಹಾಗೆ ಆರನೇ ಉದ್ಯೋಗ ಹೈದರಾಬಾದು ಸ್ಟಾರ್ ಹೋಟೆಲ್ನಲ್ಲಿ ಹುದ್ದೆಗಳು ಖಾಲಿ ಇವೆ. ಸ್ಥಳ ಹೈಟೆಕ್ ಸಿಟಿ, ಹೈದರಾಬಾದು. ಕಂಪನಿ ಪ್ರಸಿದ್ಧ ಸ್ಟಾರ್ ಹೋಟೆಲ್ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕುಕ್ಕು ಬೇಕು, ವೇಟರ್ ಬೇಕು, ಕ್ಲೀನರ್ ಬೇಕು, ರೂಮ್ ಬಾಯ್, ಕ್ಯಾಶಿಯರು, ಮ್ಯಾನೇಜರು. ಇಲ್ಲಿ ಉಚಿತ ಊಟ ಮತ್ತು ವಸತಿ ಸೌಲಭ್ಯ ಕೂಡ ಕೊಡ್ತಾ ಇದ್ದಾರೆ, ಎರಡು ಕೂಡ ಕೊಡ್ತಾ ಇದ್ದಾರೆ. ಇಷ್ಟ ಇದ್ದರೆ ನೀವು ನಂಬರ್ ನೋಟ್ ಮಾಡ್ಕೊಳ್ಳಿ, ಎಂಟು ಮೂರು ಎರಡು ಒಂಬತ್ತು ಸೊನ್ನೆ ನಾಲ್ಕು ಏಳು ಐದು ಐದು ಎಂಟು. ಎರಡನೇ ನಂಬರು ಎಂಟು ನಾಲ್ಕು ಐದು ಒಂಬತ್ತು ಎರಡು ಒಂದು ಐದು ಆರು ಎಂಟು ಎಂಟು. ಓಕೆ, ಹಾಗೆ ನಿಮಗೆ ಏಳನೇ ಉದ್ಯೋಗ ಉಡುಪಿಯ ಎಮ್ ಎನ್ ಸಿ ಸಂಸ್ಥೆಯಲ್ಲಿ ಮಹಿಳೆಯರಿಗೆ ಸುವರ್ಣಾವಕಾಶ. ಇದು ಉಡುಪಿಯಲ್ಲಿ ಎಮ್ ಎನ್ ಸಿ ಸಂಸ್ಥೆ, ಕಚೇರಿ ಕೆಲಸ, ಅಡ್ಮಿನಿಸ್ಟ್ರೇಷನ್ ವಿಭಾಗ. ಅರ್ಹತೆ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ವಯಸ್ಸು ಮೂವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರು ಮಾತ್ರ ಬೇಕು. ಸಂಬಳ ಇಪ್ಪತ್ತ ಎರಡು ಸಾವಿರದಿಂದ ಮೂವತ್ತು ಸಾವಿರ ತನಕ ಸಂಬಳ. ಮತ್ತು ಸೌಲಭ್ಯಗಳು P F, E S I ಸೌಲ ಇದು ಲಭ್ಯ ಇರುತ್ತೆ. ಅಂದರೆ ಕೆಲಸದ ಸಮಯ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರ ತನಕ. ಸರ್, ನಿಮಗೆ ಕೆಲಸ ಇಷ್ಟ ಆದರೆ ನಂಬರ್ ನೋಟ್ ಮಾಡ್ಕೊಳ್ಳಿ: ಒಂಬತ್ತು ಮೂರು ನಾಲ್ಕು ಮೂರು ಮೂರು ನಾಲ್ಕು ಒಂಬತ್ತು ಆರು ಏಳು ಸೊನ್ನೆ. ಈ ನಂಬರನ್ನು ಸಂಪರ್ಕಿಸಬಹುದು. ಹಾಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಈ ಥರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ವೆಬ್ಸೈಟಿಗೆ ವಿಸಿಟ್ ಮಾಡೋದನ್ನು ಮರಿಬೇಡಿ. ನಮ್ಮ ವೆಬ್ಸೈಟು ಸಬ್ಸ್ಕ್ರೈಬ್ ಸೇವಿ ಡಾಟ್ ಎಕ್ಸ್ ವೈ ಝಡ್ಡು, ಇದಕ್ಕೆ ವಿಸಿಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.